ಬಡ್ಡಿ ಮಗನೇ ಈ ಮೂವಿ ಸ್ಟಾರ್ಟ್ ಆಗಕ್ಕೂ ಒಂದು ವರ್ಷದ ಮುಂಚೆ ಅದಕ್ಕಿಂತ ಎರಡು ವರ್ಷದ ಮುಂಚೆ ನಾನು ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಕಾರ್ಯಕ್ರಮದಲ್ಲಿ ದರ್ಶನ್ ಸರ್ದು ಎಸ್ ಸರ್ ಅವರದ ಏನಿದೆ ವಿಡಿಯೋ ಅದೆಲ್ಲ ಎಪಿಸೋಡ್ಸ್ ಎಲ್ಲ ನೋಡಿ ನಾನು ಒಂದು ಸ್ಟಾರ್ ಆಗ್ಬೇಕು ನಾನು ಏನಾದ್ರು ಒಂದು ಅಚೀವ್ ಮಾಡಬೇಕು ಸೀರಿಯಸ್ಲಿ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಅದಕ್ಕಿಂತ ಮೇಯ್ನ್ ಆಗಿ ಅಭಿಷೇಕ್ ಅಂಬರಿ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಸಪೋರ್ಟಿವ್ ಗೆ ಮತ್ತೆ ನಮ್ಮ ಸಾಂಗ್ ರಿಲೀಸ್ ಮಾಡಿಕೊಟ್ಟಿರೋ ಧ್ರುವ ಸರ್ಜಾ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಮೇನ್ ಆಗಿ ಇಲ್ಲಿ ಬಂದಿರುವ ಮೀಡಿಯಾ ಪರ್ಸನ್ಸ್ ಮತ್ತೆ ಎಲ್ಲ ಜನರಿಗೆಗಳಿಗೆ ಥ್ಯಾಂಕ್ ಯು ಸೋ ಮಚ್ ನಮ್ಮ ಸಪೋರ್ಟಿಗೆ ಬಂದಿದ್ದಕ್ಕೆ ಹಾಗೆ ನಾನು ಯಾವುದೇ ಸ್ಟೇಜಿಗೆ ಹೋದ್ರು ನಾನು ಫಸ್ಟ್ ನನ್ನ ಮಾತು ಪ್ರಾರಂಭ ಮಾಡೋಕೆ ಮುಂಚೆ ನಾನು ನಾಲ್ಕು ವ್ಯಕ್ತಿಗಳ ಹೆಸರು ನಾನು ಹೇಳ್ಬಿಟ್ಟೆ ನಾನು ಪ್ರಾರಂಭ ಮಾಡೋದು ಯಾಕಂದ್ರೆ ನಾನು ಈ ಜಾಗದಲ್ಲಿ ಕೂತಿದ್ದೀನಿ ಅಂದ್ರೆ ಆ ನಾಲ್ಕು ವ್ಯಕ್ತಿಗಳು ತುಂಬಾ ಇಂಪಾರ್ಟೆಂಟ್ ಆಗ್ತಾರೆ ಮೊದಲನೇ ವ್ಯಕ್ತಿ ಆಕ್ಚುಲಿ ವ್ಯಕ್ತಿ ಅನ್ನೋಕ್ಕಿಂತ ಅವರು ನನ್ನ ಲೈಫಲ್ಲಿ ಪಿಲ್ಲರ್ಸ್ ಅಂತಾನೆ ಹೇಳೋಕೆ ಇಷ್ಟಪಡ್ತೀನಿ ಮೊದಲನೇ ಪಿಲ್ಲರ್ ಬಂದು ಅಪ್ಪು ಸರ್ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರು ಯಾಕೆಂದ್ರೆ ನಾನು ಫಸ್ಟ್ ಗುರುತಿಸ್ಕೊಂಡಿದ್ದೆ ನಾನು ಡ್ಯಾನ್ಸಲ್ಲಿ ನಾನು ಯಾವುದೇ ಡ್ಯಾನ್ಸ್ ಕ್ಲಾಸ್ ಹೋಗಿ ಡ್ಯಾನ್ಸ್ ಕಲ್ತಿಲ್ಲ ಅಪ್ಪು ಸರ್ ವೀಡಿಯೋಸ್ಗಳನ್ನ ನೋಡ್ಕೊಂಡು ಮನೇಲೆ ನಾನು ಡ್ಯಾನ್ಸ್ನ ಕಲಿತು ನಾನು ವಿಡಿಯೋಸ್ಗಳು ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದು ಇನ್ನು ಎರಡನೇ ಪಿಲ್ಲರ್ ಬಂದು ನನ್ನ ಫಾಲೋವರ್ಸ್ ಅವ್ರುಗಳು ನನ್ನ ವೀಡಿಯೋಸ್ಗಳಿಗೆ ಲೈಕ್ಸ್ ಕಮೆಂಟ್ಸು ಶೇರ್ ಮಾಡಿ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದೇ ಇದ್ದಿದ್ರೆ ನಾನು ಈ ಜಾಗದಲ್ಲಿ ಇಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ ಇನ್ನು ಮೂರನೇ ವ್ಯಕ್ತಿ ಬಂದು ಮೂರನೇ ಪಿಲ್ಲರ್ ಬಂದು ನನ್ನ ವೈಫ್ ನಾ ಯಾವಾಗ ನೋಡೋರು ಬೈತಾನೆ ಇರೋಳು ವೀಡಿಯೋ ಮಾಡು ವೀಡಿಯೋ ಮಾಡು ಇಲ್ಲಾಂದ್ರೆ ಜನಗಳಿಂದ ಗುರ್ತಿಡಿಯಲ್ಲ ಫೇಮಸ್ ಆಗಬೇಕು ವೀಡಿಯೋ ಅಂತ ಬೈದು ಬೈದು ವೀಡಿಯೋಸ್ಗಳು ಮಾಡ್ಸೋದರು ಸೊ ಅದಾದ್ಮೇಲೆ ನಾನು ಅವ್ರ ಜೊತೆ ವೀಡಿಯೋಸ್ಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾವು ಬೇಬಿ ಬೇಬಿ ಅಂತಲೇ ಹೇಳ್ಕೊಂಡೆ ನಾವು ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ವೈರಲ್ ಆಗಕ್ಕೆ ಸ್ಟಾರ್ಟ್ ಆಯ್ತು ಸೊ ನನ್ನ ಮೂರನೇ ಪಿಲ್ಲರ್ ಬಂದು ನನ್ನ ಬೇಬಿ ಥ್ಯಾಂಕ್ ಯು ಸೊ ಮಚ್ ಬೇಬಿ ಐ ಲವ್ ಯು ಸೋ ಮಚ್ ಹಾಗೆ ನನ್ನ ನಾಲ್ಕನೇ ಪಿಲ್ಲರ್ ಬಂದು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನಮ್ಮ ಅಪ್ಪ ಅಮ್ಮ ಅಣ್ಣ ತಂಗಿ ಹಾಗೂ ನನ್ನ ವೈಫ್ ಫ್ಯಾಮಿಲಿ ಅವರೆಲ್ಲ ಸಿಕ್ಕಾಪಡೆ ಸಪೋರ್ಟ್ ಮಾಡ್ತಾ ಇದ್ರು ಈ ಪಿಲ್ಲರ್ಸ್ ಗಳು ಇಲ್ಲದಿದ್ದರೆ ಈ ಬಿಲ್ಡಿಂಗ್ ಇಷ್ಟು ಸ್ಟ್ರಾಂಗ್ ಆಗಿ ಜಾಗದಲ್ಲಿ ಇಲ್ಲಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅವ್ರ ಥ್ಯಾಂಕ್ ಯು ಸೋ ಮಚ್ ಇನ್ನ ಶಬಾಷ್ ಬಟ್ಟಿ ಮಗನೆ ಈ ಮೂವಿ ಸ್ಟಾರ್ಟ್ ಆಗಕ್ಕೂ ಒಂದು ವರ್ಷದ ಮುಂಚೆ ಅದಕ್ಕಿಂತ ಎರಡು ವರ್ಷದ ಮುಂಚೆ ನಾನು ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಕಾರ್ಯಕ್ರಮದಲ್ಲಿ ದರ್ಶನ್ ಸರ್ದು ಎಸ್ ಸರ್ ಅವರ ಏನಿದೆ ವಿಡಿಯೋ ಅದೆಲ್ಲ ಎಪಿಸೋಡ್ಸ್ ಎಲ್ಲ ನೋಡಿ ನಾನು ಒಂದು ಸ್ಟಾರ್ ಆಗ್ಬೇಕು ನಾನು ಏನಾದ್ರು ಒಂದು ಅಚೀವ್ ಮಾಡ್ಬೇಕು ನಾನು ಒಂದು ಬ್ಲಾಕ್ ಬಸ್ಟರ್ಸ್ ಎಲ್ಲ ಕೊಡಬೇಕು ಒಂದು ಅಚೀವ್ಮೆಂಟ್ ಮಾಡಬೇಕು ಮಾಡ್ಬೇಕು ಅಂತ ಹಾಸನಿಂದ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಾನು ಬೆಂಗಳೂರಿಗೆ ಬಂದು ಒಂದು ರೂಮ್ ಮಾಡ್ಕೊಂಡಿದ್ದವನು ಹತ್ರ ಅಂದ್ರೆ ಮುನ್ನೂರು ಆಡಿಷನ್ಸ್ ಎಲ್ಲ ನಾನು ಕೊಟ್ಟಿದ್ದೆ ಅದರಲ್ಲಿ ಒಂದು ಏಯ್ಟಿ ಟು ಏಯ್ಟಿ ಫೈವ್ ಪರ್ಸೆಂಟ್ಸ್ ಆಡಿಶನ್ಸ್ ಅಲ್ಲಿ ನಾನು ಸೆಲೆಕ್ಟ್ ಆಗಿ ಅವ್ರ ಆಫೀಸಿಗೆ ಹೋಗಿ ಅವರ ಕೊಡೋ ಕಮಿಟ್ಮೆಂಟ್ಸ್ ನಾನು ಫುಲ್ಫಿಲ್ ಮಾಡಕ್ ಆಗದೆ ನಾನು ಆಲ್ಮೋಸ್ಟ್ ಎಲ್ಲ ರಿಜೆಕ್ಟ್ ಆಗ್ತಾನೆ ಬಂದೆ ನಾನು ಕೊನೆಗೆ ಸಣ್ಣ ಪುಟ್ಟ ಒಂದೋ ಎರಡೋ ಮೂವೀಸ್ ಗಳಲ್ಲಿ ನಾನು ಆಕ್ಟ್ ಮಾಡಿದೆ ಅದರ ಜೊತೆಗೆ ಒಂದು ಓಕೆ ಅನ್ನೋ ತರದ್ದು ಒಂದು ಹೀರೋ ಫ್ರೆಂಡ್ ಆಗಿ ಒಂದು ಸೀರಿಯಲ್ ಅಲ್ಲಿ ನಾನು ಆಕ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ಮರಳಿ ಬಂದಳು ಸೀತೆ ಅಂತ ಅದು ಓಕೆ ಅಂತ ಅನ್ಸೋದಷ್ಟೊತ್ತಿಗೆ ಲಾಕ್ ಡೌನ್ ಆಗಿ ಸೀರಿಯಲ್ ವೈಂಡ್ ಅಪ್ ಆಯ್ತು ಅದಾದ್ಮೇಲೆ ಕಷ್ಟ ಆಗತ್ತೆ ನಂಗೆ ಇಲ್ಲಿ ಇರಕ್ಕೆ ಅಂತ ಬಟ್ಟೆಲ್ಲ ಪ್ಯಾಕ್ ಮಾಡ್ಕೊಂಡು ನಾನು ವಾಪಸ್ ಆಸನಕ್ಕೆ ಬಂದಾಗ ನನ್ನ ವೈಫ್ ಆಗಿನ ಮದುವೆ ಆಗಿರಲಿಲ್ಲ ಇವಾಗಲಾದ್ರು ವೀಡಿಯೋ ಮಾಡು ಅಂತ ಹೇಳೋದು ನನ್ನ ರೀಲ್ಸ್ ಮಾಡೋಕೆ ನಂಗೆ ಫಸ್ಟ್ ಆಫ್ ಆಲ್ ನನ್ನ ಮೊದ್ಲಿಂದನೂ ನನಗೆ ಇಂಟ್ರೆಸ್ಟ್ ಇರಲಿಲ್ಲ ನಂಗೆ ಲಿಪ್ ಸಿಂಗ್ ಎಲ್ಲ ಮಾಡೋಕೆ ನಂಗೆ ಇಂಟ್ರೆಸ್ಟ್ ಇರಲಿಲ್ಲ ಸೊ ಇಲ್ಲ ಇವಾಗಾದ್ರೂ ಮಾಡು ಹೇಳಲ್ಲ ಇದರಿಂದಾದರೂ ಮುಂದೆ ನಿಂಗೆ ಜರ್ನಿ ಸ್ಟಾರ್ಟ್ ಆಗ್ಬೋದು ಅಂತ ವೀಡಿಯೋ ಮಾಡು ಅಂತ ಹೇಳಿ ಅಲ್ಲಿಂದ ನಾನು ವೀಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಮೇನ್ ಆಗಿ ನನ್ನ ಟ್ಯಾಲೆಂಟ್ ಏನಿದೆ ನಾನು ಅದನ್ನ ತೋರ್ಸಕ್ಕೆ ಸ್ಟಾರ್ಟ್ ಮಾಡಿದೆ ಡ್ಯಾನ್ಸ್ ಆಗಿರ್ಬೋದು ಕಾಮಿಡಿ ವಿಡಿಯೋಸ್ ಆಗಿರೋದು ನನ್ನ ಮೇನ್ ಆಗಿ ಓನ್ ವಾಯ್ಸಲ್ಲಿ ನಾನು ವೀಡಿಯೋಸ್ ಕಂಟೆಂಟ್ಸ್ಗಳನ್ನ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ ಆ ಟೈಮ್ ಅಲ್ಲಿ ನನಗೆ ಪ್ರಕಾಶ್ ಸರ್ ಮೆಸೇಜ್ ಮಾಡಿ ನಂಬರ್ನ ತಗೊಂಡ್ರು ಅವಾಗ ಇವರು ಪ್ರೊಡ್ಯೂಸರ್ ಪ್ರಕಾಶ್ ಸರ್ ಆಗಿರ್ಲಿಲ್ಲ ಮ್ಯಾನೇಜರ್ ಪ್ರಕಾಶ್ ಆಗಿದ್ರು ಅವರು ಕಾಲ್ ಮಾಡಿ ಸಮ್ರಾಟ್ ತುಂಬಾ ಚೆನ್ನಾಗಿ ವಿಡಿಯೋಸ್ ಎಲ್ಲ ಮಾಡ್ತೀರಾ ನಮ್ಮ ವೈಫಿಗೆಲ್ಲ ವಿಡಿಯೋಸ್ ಅಂದ್ರೆ ತುಂಬಾ ಇಷ್ಟ ಆಗ್ರಿ ಏನಾದರೂ ಏನಾದ್ರು ಮೂವಿ ಇಲ್ಲಿ ಏನಾದ್ರು ಕಾಯ್ತಾ ಇದ್ದೀರಾ ಅವಕಾಶಕ್ಕೋಸ್ಕರ ಏನ ಕಾಯ್ತಾ ಇದ್ದಾರೆ ಸರ್ ಕಾಯ್ತಲ್ಲ ನಾನು ಸಾಯ್ತಾ ಇದ್ದೀನಿ ನಂಗೆ ಬೇಕು ಸರ್ ಅವಕಾಶ ಅಂತ ಕೇಳಿದ್ದೆ ನಾನು ಅವಾಗ ಇಲ್ಲ ಖಂಡಿತವಾಗ್ಲೂ ನಿಮ್ಗೊಂದು ಅವಕಾಶ ನಾನು ಮಾಡ್ಕೊಡ್ತೀನಿ ತಲೆ ಕಟ್ಸ್ಕೊಬೇಡಿ ಅಂತ ಹೇಳಿದ್ರು ಓಕೆ ಫೋನ್ ಇಟ್ಟರು ಅದಾದ್ಮೇಲೆ ಒಂದು ವರ್ಷ ಪತ್ತೇನೆ ಎಲ್ಲವರು ಅಷ್ಟೊತ್ತಿಗೆ ನಂದು ಓಕೆ ವಿಡಿಯೋಸ್ ಎಲ್ಲ ಸ್ವಲ್ಪ ಸ್ವಲ್ಪ ಪಾಪ್ಯುಲಾರಿಟಿ ಬರಕ್ ಸ್ಟಾರ್ಟ್ ಆದ ತಕ್ಷಣನೇ ಒಂದು ದಿನ ನಾವು ನಮ್ಮ ಫ್ಯಾಮಿಲಿ ಎಲ್ಲ ನಾವು ಕುಂದಾಪುರ ಎಲ್ಲ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ವಾಪಸ್ ಹಾಸನಕ್ಕೆ ಬರೋ ಟೈಮಲ್ಲಿ ನ್ಯೂಸ್ ಅಲ್ಲಿ ನೋಡಿದೆ ನಾನು ಶಬಾಷ್ ಬಡ್ಡಿ ಮಗನೆಯ ಒಂದು ಟೈಟಲ್ ಇಟ್ಟಿದ್ದಾರೆ ಒಂದು ಮೂವಿ ಸ್ಟಾರ್ಟ್ ಆಗ್ತಿದೆ ಅಂತ ನಾನು ನನ್ನ ಬೇಬಿ ಇಲ್ಲಿ ನೋಡು ಶಬಾಷ್ ಪೆಟ್ಟಿ ಮಗ್ನ ಹೆಂಗಿದೆ ಟೈಟಲ್ ಇದು ಅಂತ ಹೇಳ್ಕೊಂಡು ನಗಾಡದ ಡಿಫ್ರೆಂಟ್ ಆಗಿದೆ ಅಲ್ಲ ಯಾಕಂದ್ರೆ ಆ ಟೈಮ್ ಅಲ್ಲಿ ಬಡವ ರಾಸ್ಕಲ್ ಅದೊಂದು ಟೈಟಲ್ ಸ್ವಲ್ಪ ಡಿಫ್ರೆಂಟ್ ಆಗಿ ನಮಗೆ ಕೇಳುತ್ತಿತ್ತು ಈ ಆ ಟೈಮಲ್ಲಿ ಶಬಾಸ್ ಮಗ್ನ ಮಗನೇ ಅನ್ನಿಸ್ತು ಸ್ವಲ್ಪ ಡಿಫ್ರೆಂಟ್ ಅನಿಸ್ತು ನಾನು ನನ್ನ ಬೇಬಿ ಹತ್ರ ಹೇಳಿದೆ ಬೇಬಿ ನನ್ನ ಪ್ರಕಾರ ಈ ಮೂವಿ ಪಕ್ಕ ಹಿಟ್ ಆಗೋದು ನೋಡ್ತಾ ಇರೋ ಒಳ್ಳೆ ಪ್ರಮೋದಸರ್ ಇದಾರೆ ಅಂದ್ರೆ ಒಳ್ಳೆ ಕಾಮಿಡಿ ಇದ್ದೇ ಇರತ್ತೆ ಅಂತ ಹೇಳಿದ್ದೆ ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಆ ಮೂವಿಲಿ ನಾನು ಇರ್ಲಿಲ್ಲ ಫಸ್ಟ್ ನೆಕ್ಸ್ಟ್ ಡೇ ನಾನು ಆ ಮಾತು ಹೇಳಿದ್ದು ನೆಕ್ಸ್ಟ್ ಡೇ ಸಂಜೆ ಹತ್ರ ಏಳರಿಂದ ಏಳುವರೆ ಒಳಗೆ ಪ್ರಕಾಶ್ ಸರ್ ಕಡೆಯಿಂದ ಒಂದು ಕಾಲ್ ಬಂದಿತ್ತು ಸಮ್ರಾಟಿನ್ ಸಮಾಚಾರ ಏನ್ ಸರ್ ನಿಮ್ ಪತ್ತನೇ ಇಲ್ವಲ್ಲ ಸರ್ ಅಂತ ಹೇಳಿದಾಗ ಸರ್ ಹೇಳಿದ್ರೆ ಏನಿಲ್ಲ ಒಂದ್ ಮೂವಿ ಮಾಡ್ತಾ ಇದ್ದೀನಿ ಶಬಾಶ್ ಬುಟ್ಟಿ ಮಗನೆ ಶಬಾಷ್ಬ ನಿನ್ನೆ ತಾನೇ ನಿಮ್ ಮೂವಿ ಬಗ್ಗೆ ಮಾತಾಡಿದ್ನಲ್ಲ ಸರ್ ಅಂದಾಗ ಇಲ್ಲ ಒಂದು ಸೆಕೆಂಡ್ ಇಯರೋ ಇದ್ರು ಆಕ್ಚುಲಿ ಅದು ರೀಪ್ಲೇಸ್ ಆಗಿದ್ದಾರೆ ನೀವೇನ ಮಾಡ್ತೀರಾ ಸೆಕೆಂಡ್ ಇರೋ ಯಾರು ಮಾಡ್ತೀರಾ ಸರ್ ನಾ ಹೇಳಿದ್ ಬಂದೆ ಮತ್ತೆ ಸರ್ ನಾ ಅಂತ ದುಡ್ಡಿಲ್ಲ ಅಂದೆ ಐ ತಿಂಕ್ ನಿಮ್ಗೆ ಅರ್ಥ ಆಗಿರುತ್ತೆ ಸರ್ ನಾ ಅಂತ ದುಡ್ಡಿಲ್ಲ ಅಂತಾನೆ ಹೇಳಿದೆ ನಾನು ಏನ್ ಹೇಳ್ತಿದ್ದೀರ ಇಲ್ಲ ಸರ್ ಆಕ್ಟಿಂಗ್ ಮಾಡಕ್ ನಾನು ದುಡ್ಡಿಲ್ಲ ಅಂದ ತಕ್ಷಣ ಅವ್ರು ಹೇಳಿ ನಾವೇ ದುಡ್ಡು ಕೊಡ್ತೀವಿ ಬನ್ರಿ ನೀವು ನಿಮ್ಗೆ ಇಂಟ್ರೆಸ್ಟ್ ಇದೆಯಾ ಅಂತ ಹೇಳಿದ್ರು ಸರ್ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್ ನಾಳೆ ಬಸ್ ಹತ್ಕ ಬನ್ನಿ ಒಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದ್ರು ಇಮಿಡಿಯೇಟ್ ಆಗಿ ಒಂದು ಒಂದು ಟಿ ಶರ್ಟ್ ಹಾಕೊಂಡು ಸ್ವಲ್ಪ ಬೈಸೆಪ್ಸ್ ಎಲ್ಲ ಕಾಣತ್ತಾರ ಸ್ವಲ್ಪ ಲುಕ್ ಹಾಕ ಸೆಂಟ್ ಗಿಂಟಿ ಎಲ್ಲ ಹೊಡ್ಕೊಂಡ್ ಬೆಳಗ್ಗೆ ಬಸ್ ಹತ್ಕೊಂಡ್ ಸೀದಾ ಅವ್ರ ಆಫೀಸಿಗೆ ಹೋದೆ ಅವತ್ತೇ ನಾನು ಫಸ್ಟ್ ಪ್ರಕಾಶ್ ಸರ್ನ ಮತ್ತೆ ನಮ್ಮ ಡೈರೆಕ್ಟರ್ ರಾಜಕೇ ಸರ್ನ ಅಲ್ಲೇ ನೋಡಿದ್ದು ಕೂರ್ಸಿದ್ರು ಅಹ್ ಒಳಗ್ ಸ್ವಲ್ಪ ಪುಕ್ಕ ಪುಕ್ಕ ಅಂತ ಇತ್ತು ನಂಗೆ ಆ ಅವಾಗ ಕಂಪ್ಲೀಟ್ ಸ್ಟೋರಿ ಲೈನ್ ಆಗ ಹೇಳಿದ್ರು ಶಬಾಷ್ ಬಟ್ಟಿಂಗ್ ಅಮ್ಮ ಅಂದ್ರೆ ಹೆಂಗಿರತ್ತೆ ಮೂವಿ ಅಂತ ಎಲ್ಲ ಹೇಳಿದ್ರು ನನಗೆ ನಿಜವಾಗ್ಲು ವಾವ್ ಅಂತ ಅನ್ಸಿಲ್ಲ ಟು ಹೇಳಿದ್ರು ವಾವ್ ಅಂತ ಅನ್ಸಿಲ್ಲ ಬಟ್ ನಿಜವಾಗ್ಲು ಒಂಥರ ಡಿಫ್ರೆಂಟ್ ಅಂತ ಅನಿಸ್ತು ಸ್ಟೋರಿ ಅವ್ರು ಹೇಳ್ತಿರೋ ಲೈನ್ಸ್ ಆಗಿರ್ಬೋದು ತುಂಬಾನೇ ಚೆನ್ನಾಗಿದೆ ಅಂತ ಅನಿಸ್ತಾ ಇತ್ತು ಅದಕ್ಕಿಂತ ಮೇನ್ ಆಗಿ ಖುಷಿ ಕೊಟ್ಟಿದ್ದೇನಂದ್ರೆ ನೀವು ಸೆಕೆಂಡ್ ಹೀರೋ ಅಂದ್ರು ನಾನು ಕೂತು ಒಂದ್ ಸ್ವಲ್ಪ ಹಿಂಗಿದೆ ವಾವ್ ಅಂತ ನೆಕ್ಸ್ಟ್ ಅದಾದ್ಮೇಲೆ ನಿಮ್ಗೆ ಅಂತ ಒಂದು ಸಪ್ರೇಟ್ ಹೀರೋಯಿನ್ ಹೀರೋಯಿನ್ ಇನ್ನ ಸ್ವಲ್ಪ ಮೇಲೆ ಎತ್ತೆ ನಾನು ಅದಾದ್ಮೇಲೆ ನಿಮ್ಗೆ ಅಂತ ಒಂದು ಸಪರೇಟ್ ಸಾಂಗ್ ಇದ್ ಸಾಂಗ್ ಅಂತ ಇನ್ನ ಸ್ವಲ್ಪ ಎತ್ತೆ ನಾನು ಟೋಟಲ್ ಆಗಿ ಅದು ನಿಜ ಹೇಳಬೇಕಂದ್ರೆ ಏನು ಅಂತಾರೆ ಅದೃಷ್ಟ ನನಗೆ ಒಂದು ಮಸ್ತಾಗಿರೋದೊಂದು ಟೀಮ್ ಸಿಕ್ಕಿದೆ ಯಾಕೆಂದ್ರೆ ಅವ್ರು ಹೇಳಿದ್ರು ಒಂದು ಸಾಂಗ್ ಇದೆ ನವೀನ್ ಸಜ್ಜು ಸರ್ ಸಿಂಗಿಂಗ್ ಹೇಳ್ತಾರೆ ಅಂದ ತಕ್ಷಣ ನಂಗೆ ಯಾರೋ ಹೊಸಬ್ರ ಕೈಲೇನೋ ಆಡಳಿತ ಯಾಕೆ ನಾನು ಹೊಸಬ ಅಲ್ವಾ ಒಂದು ಹೊಸಬ್ರ ಕೈಲಿ ಅಂತ ಅನ್ಕೊಂಡೆ ಬಟ್ ನವೀನ್ ಸಜ್ಜು ಸರ್ ಕೈಲಿ ಆಯ್ತು ಸಿಕ್ಕಬೇಡ ನಿಮ್ದು ಕೊರಿಯೋಗ್ರಾಫರ್ ಬಂದು ಧನುಮಾಶನ್ ಈ ಅಪ್ಪ ನಂಗೆ ಅಪ್ಪು ಸರಿಗೆ ಕೊರಿಯೋಗ್ರಫಿ ಮಾಡ್ತಿದ್ದವ್ರು ನನಗೆ ಕೊರಿಯೋಗ್ರಫಿ ಮಾಡ್ತಾರ ಅಂದ್ ಇನ್ನ ಕಂಪ್ಲೀಟ್ ಬ್ಲೆಸ್ಡ್ ಆಗೋದೆ ಅದಾದ ತಕ್ಷಣ ಕ್ಯಾಮ್ರಾಮನ್ ಬಂದು ಅಣಜಿ ನಾಗರ ಸರ್ ಅಂದ್ರು ಲೆಜೆಂಡ್ ಸೀರಿಯಸ್ಲಿ ನನಗೆ ಫಸ್ಟ್ ಓಕೆ ಈ ತರ ಕ್ಯಾಮ್ರಾ ಹಿಡಿತಾ ಇರೋದು ಅಣಜಿ ಸರ್ ಮಾತೇ ಬರ್ಲಿಲ್ಲ ಅಷ್ಟು ಕಂಪ್ಲೀಟ್ ಆಗಿ ಬ್ಲಾಂಕ್ ಆಗಿ ಅಷ್ಟು ಖುಷಿ ಆಗೋದೇ ನಾನು ಆದ್ರೂ ನಿಜ ಹೇಳ್ಬೇಕಂದ್ರೆ ನಾನು ಇನ್ನ ಸೆಲೆಕ್ಟ್ ಆಗಿದ್ದೀನಿ ಅನ್ನೋ ಡೌಟ್ ಅಲ್ಲೇ ಇದ್ದೆ ನಾನು ಯಾಕಂದ್ರೆ ಅಷ್ಟು ಈ ರೇಜಿಗೆಲ್ಲ ಬಿಲ್ಡಪ್ ಹತ್ತಿಸ್ತವ್ರಲ್ಲ ಏನಾಗತ್ತೋ ಅಂತಾನೆ ಡೌಟ್ ಇದ್ದೆ ನಾನು ಓಕೆ ಸರ್ ಥ್ಯಾಂಕ್ ಯು ಸರ್ ಅನ್ನೋದೇ ಸರ್ ಆಡಿಷನ್ ಅಂತ ಅಂದ ತಕ್ಷಣ ಅವ್ರು ಹೇಳಿದ್ರು ಆಡಿಷನ್ಸ್ ಗಳ್ ನೋಡಿದೀನಿ ಯಾಕಂದ್ರೆ ನೀವೇನು ರೀಲ್ಸ್ ಏನ್ ಮಾಡ್ಕೊಂಡು ಲಿಪ್ಸಿಂಗ್ ಏನ್ ಮಾಡ್ತಿಲ್ಲ ನಿಮ್ಮ ಓನ್ ವಿಡಿಯೋಸ್ ನೀವು ಓನ್ ಏನು ಡೈಲಾಗ್ಸ್ ಅಲ್ಲ ಅಲ್ವಾ ನೀವು ಮಾಡ್ತಿರೋದು ನಿಮ್ಗೆ ಆಡಿಷನ್ ಅವಶ್ಯಕತೆ ಇಲ್ಲ ನಮ್ಗೆ ನಿಮ್ಮ ಎಕ್ಸ್ಪ್ರೆಷನ್ಸ್ ಎಲ್ಲ ನಾನು ನೋಡಿದೀನಿ ನೀವು ಸೆಲೆಕ್ಟ್ ಅಂತ ಹೇಳಿದ್ರು ಆದ್ರೂ ನಂಗೆ ಇನ್ನೂ ಡೌಟ್ ಅಲ್ಲೇ ಇತ್ತು ಯಾವಾಗ ಕನ್ಫರ್ಮ್ ಆಯ್ತು ಅಂದ್ರೆ ಬನ್ನಿ ಅಗ್ರಿಮೆಂಟಿಗೆ ಸೈನ್ ಹಾಕಿ ಅಂದ್ರು ಅವಾಗ್ಲೇ ನನಗೆ ಕನ್ಫರ್ಮ್ ಆಗಿದ್ದು ಸೈನ್ ಆಗಿದ ತಕ್ಷಣ ಪ್ರಕಾಶ್ ಸರ್ ಜೋಬಿಂದ ಒಂದು ಎರಡು ಸಾವಿರ ರೂಪಾಯಿ ತೆಗೆದು ತಗೊಳ್ಳಿ ನಿಮ್ಮ ಅಡ್ವಾನ್ಸ್ ಅಂತ ನಾನು ಒಂದೇ ಮಾತು ಹೇಳಿದೆ ಸರ್ ಬೇಡ ಸರ್ ನಂಗೆ ಅವಕಾಶ ಕೊಟ್ಟಿದ್ದೆ ಹೆಚ್ಚು ನಂಗೆ ದುಡ್ಡೇ ಬೇಡ ಅಂತೆ ಇಲ್ಲ ಇಲ್ಲ ನೀವು ತಗೊಳ್ಳಿ ಅಂತ ಅಂದು ಸಿನಿಮಾ ಮುಗಿಯೋದಷ್ಟೊತ್ತಿಗೆ ಒಂದು ದೊಡ್ಡ ಮೊತ್ತನೇ ಕೊಟ್ಟು ನನಗೆ ಸಪೋರ್ಟ್ ಮಾಡಿದ್ರು ಬಟ್ ಸೀರಿಯಸ್ಲಿ ಪ್ರಕಾಶ್ ಸರ್ ರಾಜೇಖರ್ ಸರ್ ಮೇನ್ ಆಗಿ ನಾನು ನನ್ನ ಉಸಿರು ಇರೋವರೆಗೂ ನಿಮ್ಮ ಸಿನಿಮಾ ಇಂಡಸ್ಟ್ರಿಗೆ ಯಾರು ನಿಮ್ಮನ್ನ ನಿಮ್ಮ ಟ್ಯಾಲೆಂಟ್ ನೋಡಿ ಯಾರು ಬಂದರು ಅಂತಂದ್ರೆ ಉಸಿರು ನಾನು ಹೇಳೋದು ಪ್ರಕಾಶ್ ಸರ್ ಚೈತ್ರ ಮೇಡಮ್ ಹಾಗೂ ರಾಜಶೇಖರ್ ಸರ್ ನಾನು ಇದು ನನ್ನ ಇರೋವರೆಗೂ ನಾನು ಮರೆಯಲ್ಲ ಯಾಕಂದ್ರೆ ನಾನು ಅನುಭವ ಆಗಿತ್ತು ಸರ್ ಆತರತ್ರ ಎಷ್ಟು ಆಡಿಷನ್ಸ್ ಅಟೆಂಡ್ ಮಾಡ್ದಾಗ ನಂಗೆ ಅವಕಾಶಗಳು ಸಿಗುತ್ತೆ ಇರೋ ಟೈಮ್ ಅಲ್ಲಿ ಒಂದ್ ಟ್ಯಾಲೆಂಟ್ ನೋಡಿ ನಿಮ್ಗೆ ಟ್ಯಾಲೆಂಟ್ ಇದೆ ಬನ್ನಿ ಅಂತ ಹೇಳಿ ಗುರುತಿಸಿ ಇದು ಮಾಡಿದ್ರು ಥ್ಯಾಂಕ್ ಯು ಸೋ ಮಚ್ ಸರ್ ಇನ್ನ ಅಲ್ಲಿಂದ ಶೂಟಿಂಗ್ ಸ್ಟಾರ್ಟ್ ಆಯ್ತು ಫಸ್ಟ್ ಡೇನೆ ಏನ್ ಮಾಡೋದು ನಾನು ಇವರು ಬರೋಕೆ ಅದೇ ಅದಕ್ಕೆ ಅಲ್ಲಿಗೆ ಬಂದಿದ್ದು ಮೇನ್ ಆಗಿ ಅಲ್ಲಿಂದ ಬಂದ ತಕ್ಷಣನೇ ಪ್ರಮೋದ್ ಸರ್ ಜೊತೆನೆ ಫಸ್ಟ್ ಶಾರ್ಟ್ ಇದ್ದಿದ್ದು ನನಗೆ ಸೊ ನಂಗೆ ನಿಜವಾಗ್ಲೂ ಇಲ್ಲಿಂದ ಇಲ್ಲಿ ತನಕ ಸ್ಟ್ರಾಂಗ್ ಆಗಿದೆ ಕಾಲ್ ನಡುಕ್ತಾ ಇತ್ತು ನನಗೆ ಬಟ್ ಸರ್ ಇದಾವೆ ಇಲ್ಲ ಚೆನ್ನಾಗಿ ಮಾಡಿ ಅಂತ ಹೇಳಿ ಅಲ್ಲಿಂದ ಸ್ಟಾರ್ಟ್ ಆಯ್ತು ನನ್ನ ಸಿನಿಮಾ ಜರ್ನಿ ಕಂಪ್ಲೀಟ್ ಸ್ಟೋರಿ ಎಂಡಿ ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು ತುಂಬಾ ಎಂಜಾಯ್ ಮಾಡ್ಕೊಂಬ್ವಿ ಶೂಟಿಂಗ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ ಸ್ಟೋರಿ ಇದು ನನಗೆ ಫಸ್ಟ್ ಇದ್ ಗೊತ್ತಿರಲಿಲ್ಲ ಆಮೇಲೆ ಗೊತ್ತಾಯ್ತು ರಿಯಲ್ ಸ್ಟೋರಿ ಮೂವಿ ಅಂತ ಆ ರಿಯಲ್ ಸ್ಟೋರಿನ ಹಿಡ್ಕೊಂಡು ಇವ್ರು ಕಾಮಿಡಿ ವೇಲಿ ಯಾವ ತರ ಮಾಡ್ತಾರಂತ ಒಂದೊಂದೇ ಒಂದೊಂದೇ ಹೋಗ್ತಾ ಹೋಯ್ತು ಸೊ ಅಲ್ಲಿಂದ ಶೂಟಿಂಗ್ಸ್ ಎಲ್ಲ ಕಂಪ್ಲೀಟ್ ಮೂವಿ ಮುಗ್ದಿದ್ ಗೊತ್ತೇ ಆಗಿಲ್ಲ ಕಂಪ್ಲೀಟ್ ಆಗಿ ಶೂಟಿಂಗ್ಸ್ ಎಲ್ಲ ಮುಗಿಸಿದ್ರು ಅಹ್ ದಯವಿಟ್ಟು ನಾನು ಇಷ್ಟೇ ನಾವು ಸಿನಿಮಾ ಹೇಳ್ಕೊಳಕ್ಕಿಂತ ನೀವುಗಳು ಹೇಳೋ ಮಾತು ನೀವುಗಳು ಬರೆಯೋ ಒಂದೊಂದು ಪದಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಮ್ಮ ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ ಅಹ್ ಶಬಾಷ್ ಬಡ್ಡಿ ಮಗನೇ ಅನ್ನೋದು ಪ್ರತಿಯೊಬ್ಬರು ಕಿವಿಲಿ ಉಳ್ಕಳ ತರ ಶಕ್ತಿ ಮೇನ್ ಆಗಿ ಇರೋದೇ ನಿಮ್ಗಳಿಗೆ ನಾವು ಇಲ್ಲಿ ಮಾತಾಡ್ತೀವಿ ಯಾಕಂದ್ರೆ ನಮ್ಮ ಸಿನಿಮಾ ನಮಗೆ ಹೆಚ್ಚಾಗೇ ಇರತ್ತೆ ನಮ್ಮ ಸಿನಿಮಾ ನಮಗೆ ಬ್ಲಾಕ್ ಬಸ್ಟರ್ ಆಗಿರುತ್ತೆ ಬಟ್ ಅದನ್ನ ಎತ್ತಿಡಿಯೋದು ನಿಮ್ಮ ನಿಮ್ಗಳ ಸಪೋರ್ಟ್ ಇಂದಾನೆ ಅದು ಸಾಧ್ಯ ದಯವಿಟ್ಟು ಸಪೋರ್ಟ್ ಮಾಡಿ ನನ್ನ ಮನ್ಸಲ್ಲಿ ಇಷ್ಟೇ ಇದರಿಂದ ನಂಗೆ ಇನ್ನೊಂದು ಯಾವ್ದಾದ್ರು ಅವಕಾಶಗಳು ಸಿಗ್ಲಿ ಅನ್ನೋ ತರನೆ ನಾನು ಓಡಾಡ್ತಾ ಇದ್ದೀನಿ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಡಬ್ಬಿಂಗ್ ಟೈಮ್ ಅಲ್ಲಿ ನಾನು ಸೀರಿಯಸ್ ಹೇಳ್ತೀನಿ ತುಂಬಾ ಚೆನ್ನಾಗಿ ಬಂದಿದೆ ನನ್ನ ಪಾರ್ಟ್ನರ್ ಆಗಿ ಕಾವ್ಯ ರಮೇಶ್ ಅವರು ಆಕ್ಟ್ ಮಾಡಿದ್ದಾರೆ ತುಂಬಾನೇ ಚೆನ್ನಾಗಿ ಬಂದಿದೆ ಪರ್ಫಾರ್ಮೆನ್ಸ್ ಎಲ್ಲ ಮೈನ್ ಆಗಿ ಆದ್ಯ ಮೇಡಮ್ದು ಅಷ್ಟೇ ನಮ್ದು ಅವರು ಸ್ಕ್ರೀ ಸ್ಕ್ರೀನ್ ಶೇರಿಂಗ್ ಇಲ್ಲದೇ ಇದ್ರು ಡಬ್ಬಿಂಗ್ ಟೈಮಿಂಗ್ಸ್ ಎಲ್ಲ ಅವ್ರ ಸೀನ್ಸ್ ಎಲ್ಲ ನೋಡಿದೆ ಆಕ್ಚುಲಿ ಇನ್ನೊಂದು ಹೇಳಬೇಕಂದ್ರೆ ಸಿನಿಮಾದಲ್ಲಿ ಒಂದು ಸೀನ್ ಇರಲಿಲ್ಲ ಆ ಸಿನಿಮಾ ಸೀನ್ ನ ಒಂದು ಫಾಲ್ಸ್ ಇದೊಂದು ಕ್ರಿಯೇಟ್ ಮಾಡಿದ್ರೆ ಆಕ್ಚುಲಿ ಅವ್ರು ಬೇಕು ಲಿಂಕ್ ಅದು ಅಂತ ಒಂದು ಕರ್ಕೊಂಡು ಹೋಗಿ ಒಂದು ಸೀನ್ ತೆಗೆದಿದ್ದಾರೆ ತುಂಬಾ ತುಂಬಾ ಸಕ್ಕದಾಗಿ ಬಂದಿದ್ದ ಗೊತ್ತಾಗಿದ್ದು ದಯವಿಟ್ಟು ಸಪೋರ್ಟ್ ಮಾಡಿ ನಾನು ಹೇಳಿ ತುಂಬಾ ಚಿಕ್ಕದಲ್ಲ ತುಂಬಾ ದೊಡ್ಡದಾಗೆ ದಯವಿಟ್ಟು ಸಪೋರ್ಟ್ ಮಾಡಿ ಇಪ್ಪತ್ತೆಂಟನೇ ತಾರೀಕು ಶಬಾಷ್ ಪಟ್ಟಿ ಮಗನೆ ರಿಲೀಸ್ ಆಗ್ತದೆ